ನಾಯಕನಹಟ್ಟಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಒಂದನೇ ವಾರ್ಡಿನ ಜಾಗನೂರಹಟ್ಟಿ ಗ್ರಾಮದಲ್ಲಿ ನಡೆದ ಉಪಚುನಾವಣೆ ಶಾಂತಿಯುತವಾಗಿ ಜರುಗಿತು. ತೆರವಾಗಿದ್ದ ಪಟ್ಟಣ ಪಂಚಾಯಿತಿ ಸ್ಥಾನಕ್ಕೆ ನಡೆದ ಚುನಾವಣೆಗೆ ಕಾಂಗ್ರೆಸ್ ಪಕ್ಷದಿಂದ ಚಂದ್ರಮ್ಮ, ಬಿಜೆಪಿ ಪಕ್ಷದಿಂದ ಎಚ್ ಮಲ್ಲೇಶಪ್ಪ, ಪಕ್ಷೇತರರಾಗಿ ಎಂಟಿ ಮಂಜುನಾಥ್ ನಾಮಪತ್ರ ಸಲ್ಲಿಸಿದ್ರು. ಶನಿವಾರ ಬೆಳಗ್ಗೆ ಏಳು ಗಂಟೆಯಿಂದ ಮತದಾನ ಪ್ರಾರಂಭವಾಗಿ ಸಂಜೆ ಐದು ಗಂಟೆಗೆ ಮುಕ್ತಾಯವಾಯಿತು. ಮತದಾರರು ಸರದಿ ಸಾಲಿನಲ್ಲಿ ನಿಂತು ತಮ್ಮ ಹಕ್ಕನ್ನ ಚಲಾಯಿಸಿದ್ದಾರೆ. ಒಟ್ಟು ಒಂಬೈನೂರ ಇಪ್ಪತ್ತೊಂಬತ್ತು ಮತದಾರರಿದ್ದು, ಇವರಲ್ಲಿ ಎಂಬತ್ತೊಂದು ಮತದಾರರು ತಮ್ಮ ಮತದಾನದ ಹಕ್ಕನ್ನ ಚಲಾಯಿಸಿದ್ದಾರೆ. ಶೇಕಡ ಎಂಬತ್ತಾರರಷ್ಟು ಮತದಾನವಾಗಿದೆ. ಒಟ್ಟು ಗಂಡು ನಾನ್ನೂರ ಎಪ್ಪತ್ತೆರಡು ಮತದಾರರಲ್ಲಿ ನಾನ್ನೂರ ಇಪ್ಪತ್ಮೂರು ಗಂಡು ಮತದಾರರು ಹಾಗೂ ಒಟ್ಟು ಹೆಣ್ಣು ನಾನ್ನೂರ ಐವತ್ತೇಳು ಮತದಾರರಲ್ಲಿ ಮುನ್ನೂರ ಎಪ್ಪತ್ತೆಂಟು ಹೆಣ್ಣು ಮತದಾರರು ತಮ್ಮ ಮತದಾನದ ಹಕ್ಕನ್ನ ಚಲಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಚುನಾವಣಾ ಅಧಿಕಾರಿ ಹರಿಪ್ರಸಾದ್, ಉಪಚುನಾವಣಾ ಅಧಿಕಾರಿ ಪಾಲಯ್ಯ ಕುಬೇರಪ್ಪ, ಮತಗಟ್ಟೆ ಅಧಿಕಾರಿಗಳಾದ ರುದ್ರೇಶ್, ಎಂ ಮಲ್ಲಿಕಾರ್ಜುನ್, ಬೊಮ್ಮಲಿಂಗಪ್ಪ, ಹನುಮಂತಪ್ಪ ಹಾಗೂ ನಾಯಕನಹಟ್ಟಿ ಪೊಲೀಸ್ ಠಾಣೆಯ P S I Thippeswamy, head constable Raghavendra, ಸಿಬ್ಬಂದಿ ವರ್ಗದವರು ಹಾಜರಿದ್ದರು.